ಕುಲದೇವರಲುಮೆ ಕಾಬಿಡಿಲಿ ತಂಬೆಲರಾಗಿ, ಕುಲದೇವರಲುಮೆ ಕಾಬಿಡಲಿ ತಂಬೆಲರಾಗಿ, ಒಲವಿನೊರದೆಯು ನಿತ್ಯ ಜಿನುಗಿರಲಿ ನವಿರಾಗಿ, ಇಳೆಯು ಅನುಪಮವಿರಲಿಯು ದಾಂಪತ್ಯ ನೌಕೆಯದು ಸುಖ ಶರದಿಯಳು ತೇಲುತ್ತಿರಲಿ. ಇಳೆಯೊಳು ಇರಲಿ ದಾಂಪತ್ಯ ನೌಕೆಯದು ಸುಖ ಶರದಿಯಳು ತೇಲುತ್ತಿರಲಿ.
ಹಾಯ್ ಎಲ್ರಿಗೂ, welcome back to our Meghana and Meghana YouTube channel.
ಆಚೆ ಮನೆಗೆ ಹೋದ ಸಾಮಾನೆಲ್ಲ ತಗೊಂಡು.
ಪರಿಸ್ಥಿತಿ ಕಾಣಿ. ಆ ಮನೆ ಹತ್ರ ಯಾವುದೇ ಅಂಗಡಿ ಇಲ್ಲ, ಎಂತ ತಗೊಂಡು ಹೋಗ್ದಿದ್ರು ಇಲ್ಲಿಂದನೇ ತಗೊಂಡು ಹೋಯ್ಕು.
ಹಲಸಿನ ಹಣ್ಣಿನ ಪಾಯಸ ಮತ್ತು ಮುಳ್ಕ ಇರೋದ್ರಿಂದ ಹಲಸಿನ ಹಣ್ಣಿನ ಸೊಳೆನ ಮೊದಲೇ ಬಿಡಿಸಿ ಇಟ್ಕೊಂಡಿತ್ತು.
ಜೀಪಲ್ಲೇ ಜಾಗ ಇಲ್ಲ.
ಒತ್ತು ಶಾವಿಗೆ ಮಾಡೋದಂತ ಅಂದ್ಕೊಂಡಿತ್ತು, ಅದ್ರ ಹಿಟ್ಟನ್ನು ಕೂಡ ಮೊದಲೇ ಅರ್ದಿಟ್ಕೊಂಡಿತ್ತು. ನಮ್ಮ ಗೃಹ ಪ್ರವೇಶಕ್ಕೆ ರವೆ ಉಂಡೆ ಸ್ವೀಟು, ಹಾಗಾಗಿ ಮುಂಚಿನ ದಿವಸನೇ ರವೆ ಉಂಡೆ ಮಾಡಿ ಇಟ್ಕೊಂಡಿತ್ತು. ನಾನು ಅತ್ತೆನೇ ಅಡುಗೆ ಮಾಡೋದು, ಹಾಗಾಗಿ ಆದಷ್ಟು ಪ್ರಿಪ್ರೇಷನ್ ಮಾಡ್ಕೊತಿತ್ತು. ಇದು ನಮ್ಮ ಗೃಹಪ್ರವೇಶದ ಹಿಂದಿನ ದಿನ. ಗೃಹಪ್ರವೇಶ ಇಲ್ಲೆಲ್ಲ ಒಂದೇ ದಿನಕ್ಕೆ ಮಾಡ್ತರು, ಅಂದರೆ ಒಂದೇ ದಿವಸ ಹೋಮ ಮತ್ತು ಪ್ರವೇಶ ಎರಡು. ಬಟ್ ನಮ್ಮಲ್ಲೂ ನಮಗೆ ಬೆಳಿಗ್ಗೆ ಬೇಗ ಮುಹೂರ್ತ ಸಿಕ್ಕಿದ್ರಿಂದ ಮುಂಚಿನ ದಿವಸ ಹೋಮಗಳನ್ನೆಲ್ಲ ಪೂರೈಸಿ ನೆಕ್ಸ್ಟ್ ಡೇ ನಾವು ಗೃಹಪ್ರವೇಶ ಮಾಡಿದ್ದು.
Boss, lady boss. ನಮಸ್ಕಾರ ಎಲ್ಲರೂ. ಇವತ್ತು ಗೃಹಪ್ರವೇಶ ಶುರುವಾಯಿತು ಆಲ್ಮೋಸ್ಟ್. ಅಂದರೆ ಈಗ ರಾತ್ರಿ, ಮಂಗಳವಾರ ರಾತ್ರಿ. ಅಪ್ಪ ಹೇಳ್ತಾರೆ ಏನೇನು ಮಾಡ್ತಿದ್ದೀವಿ ಇವತ್ತು ಅಂತ ಹೇಳಿ. ಎಂತೆಲ್ಲ ಮಾಡ್ತಿದ್ದೀವಿ ಇವತ್ತು?
ನಮಸ್ಕಾರ ಎಲ್ಲರಿಗೂ. ನಾಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗೃಹ ಪ್ರವೇಶ. ಅದರ ಅಂಗವಾಗಿ ಇವತ್ತು ವಾಸ್ತು ಪೂಜಾ, ಬಲಿ, ರಾಕ್ಷೋಘ್ನ ಹೋಮ ಇತ್ಯಾದಿ ಎಲ್ಲ ಮಾಡ್ತಾಯಿದ್ದೀವಿ. ಎಲ್ಲ ಆಶೀರ್ವಾದ ಮಾಡಿ, ಶುಭ ಹಾರೈಸಿ.
ಧನ್ಯವಾದಗಳು.
ಧನ್ಯವಾದ.
ಬಾಸ್ ಲೇಡಿ ಅಂತ ಹೇಳೋಕ್ಕಿಂತ
ನಮ್ದಂತ ಎಲ್ಲ ಹೇಳೋಕೆ ಎಲ್ಲ ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇದ್ದೀವಿ.
ಇಲ್ಲ. ನಾಳೆ ಅಡುಗೆ ಎಲ್ಲ ಇವ್ರದ್ದು ಮತ್ತು ಅತ್ತಿಗೆ ಅವ್ರದ್ದು.
ಏನಾಗುತ್ತೋ ಗೊತ್ತಿಲ್ಲ.
ಅದೇ ಮಧ್ಯಾಹ್ನ ಊಟಕ್ಕೆ, ಆಮೇಲೆ ರಾತ್ರಿ ತುಂಬ ಜನ ಬರ್ತಾರೆ ರಾತ್ರಿ ಊಟಕ್ಕೆ.
ಫಲಾವಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ.
ನಮ್ಮ ಗೃಹಪ್ರವೇಶ ಮಾಡೋಕ್ಕೆ ಬಂದ ಪುರೋಹಿತರ ಹೆಸರು ಶಶಿಧರ್ ಸ್ವಾಮೀಜಿರು ಅಂತ ಹೇಳಿ. ಅವ್ರು ನಮ್ಮ ಊರಿನವರೇ, ನಮ್ಮ ಮಾವಂಗೆ ತುಂಬ ಒಳ್ಳೆ ಫ್ರೆಂಡ್ ಅವರು. ಅವರನ್ನು ನಮ್ಮ ಗೃಹ ಪ್ರವೇಶಕ್ಕೋಸ್ಕರ ಕ್ಯಾಲಿಫೋರ್ನಿಯಾದಿಂದ ಕರೆಸಿತ್ತು. 2 ದಿವಸ ನಮ್ಮ ಜೊತೆನೇ ಇದ್ದು ಒಳ್ಳೆ ರೀತಿಲಿ ಕಾರ್ಯಕ್ರಮ ಎಲ್ಲ ಪೂರೈಸಿ ಕೊಟ್ಟು ಹೋದರು.
ಕಂಗ್ರ್ಯಾಚುಲೇಷನ್ ಸುಮಂತ್, ಮೇಘನಾ.
तिथौ भौमवासरयुक्तायां ಶುಭವಾರ ಶುಭ ನಕ್ಷತ್ರ ಶುಭಯೋಗ ಶುಭಕರಣಾದ್ಯೇವಂ ಗುಣ ವಿಶೇಷಣ ವಿಶಿಷ್ಟಾಯಾಂ.
ನಾನು ಇವರು ಪೂಜೆ ಕೂತ್ಕೊಂಡಿತ್ತು. ಅತ್ತೆ ಮಾವ Meghana ಎಲ್ಲ ಕೆಲಸ ಮಾಡ್ತಿದ್ರು. ನೆಕ್ಸ್ಟ್ ಡೇ ಒಂದು 60-70 ಜನ ಊಟಕ್ಕಿದ್ದಿದ್ರು. ಇಲ್ಲೆಲ್ಲ ಫಂಕ್ಷನ್ನಿಗೆ ಊಟ ಹೊರಗಿಂದ ಕ್ಯಾಟ್ರಿಂಗ್ ತರಿಸಿದ್ರು. ಆದರೆ ನಮಗೆ ಮಾವಂಗೆಲ್ಲ ನಮ್ಮ ಕಡೆ ಊಟ ಹೆಂಗಿರುತ್ತೆ ಅಂತ ತೋರ್ಸ್ಕೊಂತಿದ್ದಿತ್ತು. ಅದಕ್ಕೆ ನಾವೇ ಅಡುಗೆ ಮಾಡೋದು. ನಮ್ಮ ಸ್ಟೇಟಲ್ಲಿ ಯಾರೂ ಸೌತ್ ಕೆನರಾ ಅಡುಗೆಯವರಿಲ್ಲ.
ಮಹೇಶ್ವರಃ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ತಸ್ಮಶ್ರುಶಿರೋರುಹ ಈಶಾನ್ಯಮಸ್ತಕಃ ಕ್ರುದ್ಧೋ ನೈಋತ್ಯಾಂ ದರ್ವಾದಕಃ ಕೃತಾಂಜಲಿರಥೋ ವಕ್ತ್ರೋ ವಾಸುದೇವಃ ಪ್ರಕೀ. ಓಂ ಯೇ ಹ್ಯಗ್ನ ಇಹ ಹೋತಾರಿಷೀದಾತ್ರಯೋ ಸುಶ್ರುತೋऽಗ್ನಿಸೃಷ್ಟಮ ಇತ್ಯತ್ರಯೋ ರಕ್ಷತೈಃ ಸಹೋದಕಮಾಸಿಚ್ಯ ಇಂಧನಂ ಪ್ರೋಕ್ಷ್ಯ ಅಗ್ನಿನಾಗ್ನಿ. ಓಂ ಚತ್ವಾರಿ ಶೃಂಗಾತ್ರಯೋऽಸ್ಯ ಪಾದಾದ್ವೇ ಶೇಷೇ ಸಪ್ತಹಸ್ತಾಸೋऽಸ್ಯ हि जातस्य गर्भे अन्तः ಸ ವಿಜಾಯಮಾನಃ ಸ ಜನಿಷ್ಯಮಾಣಸ್तं ವಿಪರೇತನ ದೀರ್ಘಸುಮಂಗಲೈ ಸೌಭಾಗ್ಯ.
ಅತ್ತೆ ಉಟ್ಕೊಂಡಿರೋ ಸೀರೆ ಅತ್ತೆಗೆ ಅವ್ರಿಗೆ ಟೆಂಪಲಲ್ಲಿ ಒಬ್ಬರು ಫ್ರೆಂಡ್ ಕೊಟ್ಟಿದ್ದು. ಮೇಘನನ ಸೀರೆ ನಾವು ಊರಲ್ಲಿ ತಗೊಂಡದ್ದು. ನನ್ನ ಸೀರೆ ನಾನು America ಕ್ಕೆ ಫಸ್ಟ್ ಟೈಮ್ ಬಂದಿದೆ ಅಂತ ಹೇಳಿ ನನಗೆ ದೇವಸ್ಥಾನಕ್ಕೊಬ್ಬರು ಡಿವೋಟಿ ಬತ್ತರು, ಅವ್ರು ಕೊಟ್ಟಿರೋದು. ನಂಗೆ ಹೋಮಕುಂಡ ಕಂಡು ಶಾಕ್ ಆಯಿತು, ಅಷ್ಟು ಸಣ್ಣ ಹೋಮಕುಂಡ ಅಂತ ಹೇಳಿ. ಇಲ್ಲೂ ಫೈರ್ ಅಲ್ರಾಮ್ ಎಲ್ಲ ಇಪ್ಪುದ್ರಿಂದ ಆ ಥರನೇ ಇರ್ಕತ್ತು, ಸೊ ಅಷ್ಟು ಸಣ್ಣಕ್ಕಿತ್ತು.
ಓಷಧೀಭ್ಯಃ ಇದಂ ನಮಃ. ಇದಂ ಫಲಂ ಮಯಾ ದತ್ತಂ ಸಂಗ್ರಹಾಣ ಉದಾಹರಣ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಹವ್ಯವಾಹನ. ಯಜ್ಞಪುರುಷಾಯ ನಮಃ. ಅಭಿವಾದಯೇ. ಸರ್ವಾತ್ಮಶ್ರೀ ಯಜ್ಞರೂಪೀ ಪರಮೇಶ್ವರ ಪ್ರೀಯತಾಂ. ಓಂ ನಮಸ್ತೆ ಗಾರ್ಹಪತ್ಯಾಯ ನಮಸ್ತೆ ದಕ್ಷಿಣಾಗ್ನಯೇ ನಮಃ ಆಹವನೀಯಾಯ ಮಹಾವೇದ್ಯೈ ನಮೋ ನಮಃ. ಕಾಂಡದ್ವೇಶ್ವರಾಯ ನಮಃ. ಒಂದು ಮನೆ ಟೂರ್ ಮಾಡುವ ಈಗ.
ಕೆಂತಲ ಟೂರ್ ಮಾಡುವ.
ಟೂರ್ ನಾವು ಮಾಡಿ ಬಂತು, ನಿಮ್ಗೆ ತೋರಿಸ್ಲಿಲ್ಲ. ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಬರೀ ಹೋಮ್ ಟೂರ್ ಅಂತ ಹೇಳಿ ವೀಡಿಯೋ ಮಾಡ್ತೋ. ಈಗ ಒಂದೆರಡು ಮಂತಿಂದ ಸಿಕ್ಕಾಪಟ್ಟೆ ಬ್ಯುಸಿ, ಹಂಗಪ್ಕೊ ಈ ವಿಡಿಯೋನೇ ಹಾಕೋಕ್ಕಾಗ್ತಾ
ಅಕಾಲ ಮೃತ್ಯುಮಥನಂ ಸರ್ವವ್ಯಾಧಿ ನಿವಾರಣಂ.
ವಾಸ್ತು ಶಿವಂ ವಾಸ್ತು ಶಿವಂ ವಾಸ್ತ್ವಿತಿ ಭವಂತೋ ಬ್ರುವಂತು.
ಶಿವಂ ವಾಸ್ತು ಶಿವಂ ವಾಸ್ತು ಶಿವಂ ವಾಸ್ತು. ಅತ್ರಾಹ ಘೋರಮನ್ವತನಾಮತ್ವಷ್ಟುರಪೀಚ್ಯಂ ಇತ್ಥಾ ಚಂದ್ರಮಸೋ ಗೃಹೇ ಯಜಮಾನಸ್ಯೇತಸ್ಮಿನ್ ನೂತನ ಗೃಹೇ ಧನ ಕನಕ ವಸ್ತು ವಾಹನಾದಿ ಸಕಲ ಭೋಗ ಭಾಗ್ಯಾಭಿವೃದ್ಧಿರಸ್ತ್ವಿತಿ ಭವಂತೋ ಬ್ರುವಂತು. ಸಕಲ ಭೋಗ ಭಾಗ್ಯಾಭಿವೃದ್ಧಿರಸ್ತು. ಅಪ್ಪಯ್ಯನ ಹತ್ರ ಕೊಟ್ಟು ಅಪ್ಪಯ್ಯನಿಗೆ ನಮಸ್ಕಾರ ಮಾಡು.
ಸುಮಾರು 11 ಗಂಟೆ ಆಯಿತು ನಮ್ಮ ಮುಂಚಿನ ದಿವಸ ಕಾರ್ಯಕ್ರಮ ಎಲ್ಲ ಮುಗುವತ್ತಿಗೆ. ಎಲ್ಲ ಕಾರ್ಯಕ್ರಮ ಎಲ್ಲ ಮುಗಿಸಿ ಒಂಚೂರಲ್ಲೇ ಮನೆಯೆಲ್ಲ ಹೋಮ ಆಗಿದ್ದ ಜಾಗ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ನೀಟ್ ಮಾಡಿ ಇಟ್ಟು ಬಂತು. ಎಂತಕ್ಕಂದರೆ ನೆಕ್ಸ್ಟ್ ಡೇ ನಮಗೆ ಬೆಳಿಗ್ಗೆ ಬೇಗ ಮುಹೂರ್ತ ಇಪ್ಪೋದ್ರಿಂದ ಬೆಳಿಗ್ಗೆ ಹೋಗಿ ಮತ್ತೆ ಕ್ಲೀನ್ ಮಾಡಿ ನೆಕ್ಸ್ಟು ಗೃಹಪ್ರವೇಶ ಮಾಡೋದಂತ ಹೇಳಿದ್ರೆ ತಡ ಆತಂತೇಳಿ ಈಗ ಸ್ವಲ್ಪ ತಡ ಆದರೂ ಅಡ್ಡಿಲ್ಲ ಅಂಥೇಳಿ ಎಲ್ಲ ಆದಷ್ಟು ಕ್ಲೀನ್ ಮಾಡಿ ಬಂತು. ಆಮೇಲೆ ಪುನಃ ಈ ಹಳೆ ಮನೆಗೆ ಬಂದು ಊಟ ಮಾಡಿ ಮಲ್ಕಂತು. ಬೆಳಿಗ್ಗೆ ಬೇಗ ಎಲ್ಲ 3 ಗಂಟೆಗೆ ಎದ್ದು ಒಬ್ಬೊಬ್ಬರೇ ಸ್ನಾನ ಮಾಡಿ ರೆಡಿಯಾಗಿ ಈ ಮನೆಗೆ ಬಂತು. ಫುಲ್ಲು ಡೆಕೋರೇಷನ್ ಎಲ್ಲ ಎಂತ ಇಲ್ಲ, ಊರಿನ ಥರ ಅಲ್ಲ, ಅಷ್ಟೆಲ್ಲ ಗ್ರ್ಯಾಂಡ್ ಅಂತ ಮಾಡೋಕ್ಕಾತಿಲ್ಲ ಇಲ್ಲಿ. ನಮ್ಮ ಕೈಲಿ ಆದಷ್ಟು ಮಟ್ಟಿಗೆ ಎಷ್ಟಾಯ್ತೋ ಅಷ್ಟು ನಾವೇ ಎಲ್ಲ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡ್ತು.
ಎಲ್ಲ.
ನಾವು ಬೆಳಿಗ್ಗೆ 6:30 ಒಳಗೆ ಆ ಮನೆಗೆ ಹೋಗಿದ್ದಿತ್ತು. ತಿಂಡಿ ಎಲ್ಲ ಅಲ್ಲಿ ಹೋಯೇ ರೆಡಿ ಮಾಡ್ಕಿದ್ದಿತ್ತು. ಎಂತಕ್ಕಂದರೆ ಗೃಹಪ್ರವೇಶ ಆಯ್ದೆ ನಮ್ಗೆ ಇಲ್ಲಿಂದ ತಿಂಡಿದು ಮಾಡ್ಕೊಂಡು ತಗೊಂಡು ಹೋಗೋಕ್ಕೂ ಆತಿಲ್ಲ, ಅಲ್ಲಿ ಅಡುಗೆ ಮಾಡೋಕ್ಕೂ ಆತಿಲ್ಲ. ಹಾಲು ಉಕ್ಸಿದ ಮೇಲೆ ಒಲೆ ಯೂಸ್ ಮಾಡ್ಕಂತ ಹೇಳಿ. ನಾವು ಗೃಹಪ್ರವೇಶದ ಪೂರ್ತಿ ವೀಡಿಯೋ ಟ್ರೈಪಾಡಲ್ಲಿ ಮಾಡಿತ್ತು. ಎಂತಕ್ಕಂತ ಹೇಳಿದ್ರೆ ನಮಗೆ ಮನೆ ಒಳಗೆ ಹೋಗೋದು ಬೇಡ, ನಾನೇ ಎಂತ ಇತ್ತು ನಿಮ್ಗೆ ಒಳಗಿಂದ ಎಂತ ಬೇಕೋ ಅದೆಲ್ಲ ನಾನೇ ಕೊಡ್ತೆ, ಎಲ್ಲ ನಾನೇ ಕಣ್ಕಂತೆ ಅಂತೇಳಿ ಪುರೋಹಿತರು ಹೇಳಿದರು. ಹಂಗೆ ಅಪ್ಕೊ ಈ ವೀಡಿಯೋ ಕೂಡ ಟ್ರೈಪಾಡ್ ಕೂಡ ಅವರೇ ಸೆಟ್ ಮಾಡಿ ನಮಗೆ ವೀಡಿಯೋ ಮಾಡ್ಕಾಯ್ತು. ಇಲ್ಲಿ ನಾನು ಹೊಸಲು ಬರಿತಾ ಇದ್ದೆ. ಆ್ಯಕ್ಚುಲಿ ಹೇಳ್ಕಂದ್ರೆ ಅಮೇರಿಕಾದಲ್ಲಿ ಹೊಸಲೇ ಇಪ್ಪುದಿಲ್ಲ. ನಮಗೆ ಊರಲ್ಲೆಲ್ಲ ಎಲ್ಲ ಬಾಗಿಲಿಗೂ ಹೊಸಲು ಅಂತ ಹೇಳಿ ಇದ್ದೇ ಇರುತ್ತಲ್ಲ, ಇಲ್ಲಿ ಹಂಗೆ ಇಪ್ಪುದೇ ಇಲ್ಲ. ನಾವು ನಮ್ಗೆ ಈ ಹೊಸಲು ಬರೆಯೋದೆಲ್ಲ ಇತ್ತಲ್ಲ ನಮ್ಮಲ್ಲೂ ಪದ್ಧತಿ, ಹಂಗೆ ಅಪ್ಪುಕೊಯ್ ಒಂದು ಮರದ ಪೀಸ್ ತಗೊಂಡು ಇಲ್ಲೊಂದು, ಕೆಳಗೆ ಬೇಸ್ಮೆಂಟಲ್ಲಿ ಇನ್ನೊಂದು ಹೊರಗೊಪ್ಪು ಡೋರ್ ಇತ್ತು, ಅಲ್ಲೊಂದು ಎರಡು ಹೊಸಲು ಥರ ಮಾಡಿತ್ತು. ಅಲ್ಲೇ ಪಕ್ಕದಲ್ಲಿ ತುಳಸಿ ಇತ್ತು, ತುಳಸಿಗೆ ಪೂಜೆ ಮಾಡ್ತಾ ಇದ್ದದ್ದು ನಾವಲ್ಲಿ. ನಾವು ಹೊಸಲು ಪೂಜೆ ಮಾಡ್ತಾ ಇತ್ತಿಲ್ಲಿ. ನನ್ನ ನಾದಿನಿ ನನಗೆ ಹೂ ಮುಡಿಸ್ತಾ ಇದ್ಲು. ನಾವು ಫ್ಲವರ್ಸ್ ಎಲ್ಲ ಇಲ್ಲೇ ಮನೇಲಿ ಇಟ್ಟಿತ್ತು, ಅದೆಲ್ಲ ನಮ್ಮ ಪುರೋಹಿತರು ನಮ್ಗೆ ಹೊರಗೆ ತೆಗೆದು ಕೊಟ್ಟರು.
ನಿತಾಧಿವಾಚಿ ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಯಃ ಪರಸ್ಸ ಮಹೇಶ್ವರಃ. ಪುಷ್ಪಾಂಜಲಿಂ ಸಮರ್ಪಯಾಮಿ. ಸುತ್ತಿರ್ಗಿ ನಮಸ್ಕಾರ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮಾ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಪರಮೇಶ್ವರಿ. ನಮಸ್ಕಾರಂ ಸಮರ್ಪಯಾಮಿ. ಕಲ್ಸಿಗೆ ಕೂತ್ಕೊಳ್ಳಿ. ಅವಳು ಇದು ಅತ್ತೆ ಅಮ್ಮನಿಗೆ ಕೊಡಿ. ನಿತ್ಯಂತರೂ ಹಣ್ಣು ಹೂವಿನ ತಟ್ಟೆ ಇಟ್ಕೊಳ್ಳಿ. ನೀನು ಸುಮಂತ ದೇವರನ್ನು ಹಿಡ್ಕೊ.
ಅದು ಎದುರು ಬರ್ಕೊಂಡು ಹಿಡ್ಕೊ, ಹಂಗೆ ಹಗುರ ಫೋಟೋ ಹಿಂದ್ಗಡೆ ಹೊರಗೆ.
ಫೋಟೋ ಬೀಳುತ್ತಿಂದೆ.
ಹಂಗೆ ದಾಕ್ಷಿ ಇಟ್ಕೊಂತೀರಿ.
ॐ यं ब्रह्मवेदान्तविदो वदन्ति परं प्रधानं पुरुषं दधान्ये विश्वोद्गते कारणमीश्वरं वा तस्मै नमो विघ्नविनायकाय। गृहप्रवेशलग्नकाले विनायकः सुप्रीतो वरदो भवतो सुमुहूर्ताराबलं चन्द्रबलं तदेव विद्याबलं दैवबलं तदेव लक्ष्मीपते तेऽङ्घ्रियुगं स्मरामि। ॐ गृहा वै प्रतिष्ठा सूक्तं तत्प्रतिष्ठिततमया वाचा संसव्यं तस्माद्यद्यपि दूरैव पशून् लभते गृहालये नानाजिगमिषति। देवताभ्यो नमः। ग्रामदेवताभ्यो नमः। सुप्रतिष्ठितमस्तु। ನಮಸ್ಕಾರ.
ರಂಗೋಲಿ ಹೊಡಿ ಮತ್ತು ಹೂವಿನ ಥರ ಎಲ್ಲ ಒಂಥರ ಕೈಯಿಂದ ಹಿಂಗೆ ಇಳುವುದೇ ಇಲ್ಲ.
ಹೊಡಿ ಹೊಡಿ ಅಲ್ಲ. ಎಲ್ಲ ಮೂರು ಜನ ಒಟ್ಟಿಗೆ ಹಾಕಿದ್ದಾರೆ.
ಅಲ್ಲ, ಇದು.
ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ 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 ರಾಮ.
ಎಲ್ಲ ಸಕ್ಕರೆ ಕೈಯಿಂದ ಹಾಕಿ.
ಹಾಲಿಗೆ ನಮ್ಮ ಹತ್ರ ಎಲ್ಲ ಸಕ್ಕರೆ ಹಾಕೋಕೆ ಹೇಳಿದ್ರು. ಎಲ್ಲ ಚೂರು ಚೂರು ಸಕ್ಕರೆ ಹಾಕಿ ಆ ಹಾಲನ್ನು ದೇವ್ರ ನೈವೇದ್ಯಕ್ಕೆ ತಗೊಂಡು ಹೋಯ್ತು. ಮಧ್ಯೆ ಒಂದು ಸ್ವಲ್ಪ ಟೈಮ್ ಇದ್ದಿತ್ತು. ಅತ್ತೆ ಇಡ್ಲಿ ಬೇಯೋಕೆ ಇಡ್ತಿದ್ರು, ನಾನು ರಂಗೋಲಿ ಹಾಕ್ತಿದ್ದೆ, ಅವಳು ನಂಗೆ ಹೆಲ್ಪ್ ಮಾಡ್ತಾಯಿದ್ಲು. ಸ್ವಲ್ಪ ಚೆಂದ ಚೆಂದ ಮಾಡುವ ಅಂಥೇಳಿ ಅನ್ಕಂತು ಏನೋ ಒಂದು ಆ್ಯಾವ್ರೇಜ್ ಆಯಿತು. ಇಲ್ಲಿದು ರಂಗೋಲಿ ಹೊಡಿ ಇಂಡ್ಯಾದಷ್ಟು ಲಾಯ್ಕ್ ಇಪ್ಪುದಿಲ್ಲ, ಕೈಯಿಂದ ಜಾರುದೇ ಇಲ್ಲ, ಒಂಥರ ಅಂಟ್ತಾ ಇರುತ್ತೆ. ಹಂಗಪ್ಕೊ ಆದಷ್ಟು ಏನೋ ಒಂದು ಮಾಡ್ತು. ಅತ್ತೆಗೆ ಫುಲ್ ಇಂಟ್ರೆಸ್ಟು ರಂಗೋಲಿ ಎಲ್ಲ, ನಮ್ಗೆ ಹೆಂಗಂತ ಹೇಳಿ ಎಲ್ಲ ಐಡಿಯಾ ಕೊಡ್ತಾಯಿದ್ರು. ಬಟ್ ಅವರಿಗೆ ಪುರ್ಸೊತ್ತಿರಲಿಲ್ಲ. ಅಲ್ಲಿ ಒಳಗೆ ಕಾಫಿ ಟೀ ಮಾಡೋದು, ಇಡ್ಲಿ ಮಾಡೋದೆಲ್ಲ ಅವ್ರಿಗೆ ಕೆಲಸ ಇದ್ದಿತ್ತು. ಹಂಗಪ್ಕೊ ನಾವಿಬ್ಬರು ಮಾಡ್ತಾಯಿತ್ತು. ಈ ಮನೆ ಎದುರು ಸಣ್ಣ ಜಾಗ ಇತ್ತಲ್ಲ, ಇದು ನಮಗೆ ರಂಗೋಲಿ ಹಾಕೋಕಂತಲೇ ಮಾಡ್ದಂಗಿತ್ತು. ಸೊ ಅದ್ರ ಸುತ್ತ ಫುಲ್ಲು ನಮ್ಗೆ ಆಪಷ್ಟು ರಂಗೋಲಿ ಎಲ್ಲ ಹಾಕಿ ಕವರ್ ಮಾಡ್ತು. ಆ್ಯಕ್ಚುಲಿ ಇನ್ನೂ ಲೈಕ್ ಮಾಡಿ ಹಾಕ್ಲಕ್ಕಿದ್ದಿತ್ತು, ಬಟ್ ಎಷ್ಟಾಯ್ತೋ ಅಷ್ಟು ಟ್ರೈ ಮಾಡಿತ್ತು. ತುಳಸಿ ಕಟ್ಟೆ ಮುಂದೆನೂ ಒಂದು ಸಣ್ಣ ರಂಗೋಲಿ ಹಾಕಿ ನಮ್ಮ ರಂಗೋಲಿ ಹಾಕುವ ಕೆಲಸಕ್ಕೆ ಫುಲ್ ಸ್ಟಾಪ್ ಇಡ್ತು.
ಸಮಾಯುಕ್ತಂ ನಾಗವಲ್ಲಿದರೇಜಿತಂ ಚೂರ್ಣಕರ್ಪೂರಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ ಪ್ರಮುಖತಾಂಬೂಲನೈವೇದ್ಯಂ. ಓಂ ಅಗ್ನಿಮೀಳೆ ಪುರೋಹಿತಂ ಯಜ್ಞಸ್ಯ ದೇವಮೃತ್ವಿಜಂ ಹೋತಾರಂ ರತ್ನಸಾತಮಂ. ಓಂ ಇಷೇತ್ವೋರ್ಜೇತ್ವಾ ವಾಯವಸ್ಥೋ ವಾಯವಸ್ಥದೇವೋ ವಸ್ಸವಿತಾ ಪ್ರಾರ್ಪಯತು ಶ್ರೇಷ್ಠತಮಾಯ ಕರ್ಮಣೆ. ಓಂ ಅಗ್ನ ಆಯಾಹಿ ವೀತಯೇ ಅಗ್ನಿಂ ಭವಾಮಾಜಸ್ಯ ಸಂಗತೆ. ಓಂ ದಧಿಕ್ರಾಮೋಕಾರ ಓಂ ನಮೋ.
ಸಮರ್ಪಯಾಮಿ. ಓಂ ಸಪ್ತಾಸ್ಯಾಃ ಸನ್ಪರಿಷಯಸ್ತ್ರಿಃ ಸಪ್ತ ಹಂತು ಶಾಂಭವಾಃ.
ವರಸುಮಂತ ಸ್ಮರನು ಸತಿಯು ರತಿಯು Meghana, ವರಸುಮಂತ ಸ್ಮರನು ಸತಿಯು ರತಿಯು Meghana, ಸುರಸುರಮ್ಯ ಬೆಸುಗೆ ಅಮರ ಬ್ರಹ್ಮ ಲೇಖನ, ಎನ್ನ ಬಾಳ ಬೆಳಗ ಬಂದೆ ನೀನು Meghana, ನನ್ನ ಬಾಳ ಕೊಳಲಿಗುಸಿರು ಆದೆ ಈ ದಿನ.
ರಾಜೀವ ಮಣಿಮಯ ರತ್ನ ಪೀಠದೊಳು ರಾಜಾದಿರಾಜ ಸುಮಂತ ಕೊಳ್ಳಿರಲು, ರಾಜೀವ ಮಗಿಮೆಗ ಎಡದೊಳು ಬಿರಲು, ರಾಜವದನೆಯರು ಗರಿವಾಣದಲ್ಲಿ ರಾಜಿಸುವ ರತಿಯ ಬೆಳಗಿದರು ಸೋಬಾನೆ.
ನಮ್ಮ ಪುರೋಹಿತರು ನಾ ಮೊದಲೇ ಹೇಳ್ದಂಗೆ ಕ್ಯಾಲಿಫೋರ್ನಿಯಾದಿಂದ ನಮ್ಮ ಮ್ಯಾಸಚೂಸೆಟ್ಸಿಗೆ ಬಂದಿದ್ದರು. ಪಟ ಪಟ ಪೂಜೆ ಆದಮೇಲೆ ಮಾವಂಗೆ, ಪುರೋಹಿತರಿಗೆ ಮತ್ತು ನನ್ನ ಯಜಮಾನ್ರಿಗೆ ತಿಂಡಿ ಕೊಡ್ತು. ನಾವು ಆದಷ್ಟು ತರಕಾರಿ ಎಲ್ಲ ಕತ್ತರಿಸ್ಕೊಂಡು ಪ್ರೀ ಪ್ರಿಪ್ರೇಷನ್ ಎಂತೆಲ್ಲ ಬೇಕೋ ಅದನ್ನೆಲ್ಲ ಮಾಡ್ಕೊಂತಿದ್ದಿತ್ತು. ಹಂಗಾಗಿ ಅವ್ರು ಮೂರು ಜನ ಪಟ ಪಟ ತಿಂಡಿ ಮಾಡ್ಕೊಂಡು ನಮ್ಮ ಮಾವ ಕೆಲಸ ಮಾಡ್ತಿದ್ದು ಶ್ರೀಲಕ್ಷ್ಮೀ ಟೆಂಪಲ್ ಆಶ್ಲ್ಯಾಂಡ್ಗೆ ಅವ್ರನ್ನ ಕರ್ಕೊಂಡು ಹೋದರು. ಈಗ ಶುರು ಆಯ್ತು ಕಾಣಿ ನಮ್ಮ ಅಡುಗೆ ಕೆಲಸ. ಒಂದು ಚೂರು ಪುರ್ಸೋತಿಲ್ಲ, ಎಲ್ಲದನ್ನೂ ಅಷ್ಟೊತ್ತಿನ ಮೇಲೆ ಮಾಡ್ಕೊಳಕ್ಕಿದ್ದಿತ್ತು. ಮುಂಚಿನ ದಿವಸ ಎಲ್ಲ ಆದಷ್ಟು ತರಕಾರಿ ಎಲ್ಲ ಕತ್ತರಿಸಿ ಇಡುವ ಅಂಥೇಳಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿತ್ತು. ಬಟ್ ಒಂದು ಚೂರು ಟೈಮ್ ಸಿಕ್ಕಲಿಲ್ಲ. ಕೋಸಂಬರಿ, ಎರಡು ಥರ ಪಲ್ಯ, ಗೊಜ್ಜು, ತಂಬುಳಿ, ಸಾರು, ಸೌತೆಕಾಯಿ ಹುಳಿ, ಪರಂಗಿ ಮುದ್ದುಳಿ, ರವೆ ಉಂಡೆ, ದಿವಲ್ಸಿನಕಾಯಿ ಪೋಡಿ, ಮುಳ್ಕ, ಹಲಸಿನ ಹಣ್ಣಿನ ಪಾಯಸ, ಒತ್ತು ಶಾವಿಗೆ, ಇಷ್ಟು ಐಟಮ್ ಮಾಡ್ಕಂತ ಅನ್ಕೊಂಡಿದ್ದಿತ್ತು. ನಮ್ಮ ಪುರೋಹಿತರು ಪೂಜೆ ಮಾಡೋದಲ್ಲದೆ ನಮ್ಗೆ ಅಡುಗೆ ಮಾಡೋಕ್ಕೂ ಹೆಲ್ಪ್ ಮಾಡಿದರು, ಹಾಗೆ ವೀಡಿಯೋಗೂ ಎಲ್ಲ ಹೆಲ್ಪ್ ಮಾಡಿದರು. ನಮ್ಮ ಮಾವಂಗೆ ಅವ್ರು ತುಂಬ ವರ್ಷದಿಂದ ಪರಿಚಯ, ನಮಗೆ Family ಫ್ರೆಂಡ್ ಅವರು. ರಾಗಿಣಿ ಮಾಮಿ ಅಂತ ಅತ್ತೆ ಫ್ರೆಂಡ್ ಇದ್ದರು. ಅವ್ರ ಹತ್ರ ನಾವು ಅಡುಗೆಗೆ ಬೇಕಾಗಿರೋ ಪಾತ್ರೆಗಳನ್ನೆಲ್ಲ ತಗೊಂಡಿತ್ತು. ಸೌತೆಕಾಯಿ ಹೋಳು ಮತ್ತು ತೊಂಡೆಕಾಯಿ ಹೋಳನ್ನು ಎರಡೆರಡು ಸಪ್ರೇಟ್ ಕುಕ್ಕರಲ್ಲಿ ಬೇಯೋಕೆ ಹಾಕಿ, ಪಾಯಸಕ್ಕೆ ನಮಗೆ ಕಡಲೆಬೇಳೆ ಬೇಕಿತ್ತು, ಹಲಸಿನ ಹಣ್ಣಿನ ಪಾಯಸಕ್ಕೆ ಕಡಲೆಬೇಳೆ, ಅದಕ್ಕೆ ಅದನ್ನ ಇನ್ನೊಂದು ಕುಕ್ಕರಲ್ಲಿ ಬೇಯೋಕೆ ಹಾಕಿ ಎಲ್ಲ ಒಂದೊಂದು ಕಡೆ ಕನೆಕ್ಟ್ ಮಾಡಿತ್ತು. ಕಂಡ್ರೆ ನಮ್ಗೆ ಗ್ರಾಚಾರ, ಒಂದೇ ಕಡೆ ಹಾಕಿದ್ರಿಂದ ಕರೆಂಟ್ ಓವರ್ಲೋಡ್ ತಗೊಂಡು ಎಲ್ಲ ಕುಕ್ಕರು ಆಫ್ ಆಯಿತು. ಬಟ್ ಅದು ನಮ್ಗೆ ಸುಮಾರು ಹೊತ್ತಿನ ತನಕ ಗೊತ್ತಾಗಲೇ ಇರಲಿಲ್ಲ. ನಾವು ನಮ್ಮಷ್ಟಕ್ಕೆ ನಾವು ಬೇರೆ ಕೆಲಸ ಮಾಡ್ತಾನೆ ಇತ್ತು. ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಗೊತ್ತಾಯಿತು ಎಲ್ಲದೂ ಆಫ್ ಆಯ್ತು ಅಂತ ಹೇಳಿ. ಕೊನೆಗೆ ಪುನಃ ಇಂದ ಆನ್ ಮಾಡಿ ಎಲ್ಲ ಬೇರೆ ಬೇರೆ ಕಡೆಗೆ ಇಡ್ತು. ಒಂದು ರೂಮಲ್ಲಿ, ಒಂದು ಹಾಲಲ್ಲಿ ಆ ಥರ ಎಲ್ಲ ಇಡ್ತು. ಹಂಗಿಡಕ್ಕೂ ಪುನಃ ವರ್ಕ್ ಆಪಕ್ಕೆ ಶುರು ಆಯಿತು. ಅದರಿಂದ ಸುಮಾರು ನಮ್ಮ ಟೈಮ್ ವೇಸ್ಟ್ ಆಯಿತು. ಮೊದಲೇ ಕಣ್ಕಣ್ಕಿತ್ತು, ಹೌದು ನಮ್ಮ ಮಿಸ್ಟೇಕ್, ಬಟ್ ಓವರ್ಲೋಡ್ ತಗೊಳತ್ತಂಬ ಆಲೋಚನೆನೂ ನಮ್ಗಿರಲಿಲ್ಲ. ಅದಕ್ಕೆ ಕೊನೇಲಿ ಸ್ವಲ್ಪ ನಮ್ಮ ಗಡಿ ಬಿಡಿ ಗಡಿ ಬಿಡಿ ಆಯಿತು. ನನ್ನ ತಲೆಯಲ್ಲಿ ಎಂತ ಅಂದರೆ, ಈ ಬೇಳೆ ಬೇಯತ್ತು, ಅಲ್ಲಿ ತರಕಾರಿ ಬೇಯ್ತಾ ಇರುತ್ತೆ, ಅಷ್ಟರೊಳಗೆ ನಾನು ಪಟ ಪಟ ಎಲ್ಲದಕ್ಕೂ ಒಗ್ಗರಣೆ ಮಾಡೋದು ಮತ್ತು ಹುಳಿಗೆ ಅರಿಯೋದೆಲ್ಲ ಮಾಡಿಕೊಂಡ್ರೆ ಆಗಿರುತ್ತೆ ಅಂತ ಹೇಳಿ ಅವರಿಬ್ಬರು ಶಾವಿಗೆ ಮಾಡ್ತಿದ್ರು ಮಧ್ಯಾಹ್ನಕ್ಕೆ ಬೇಕಾಗುವಷ್ಟು. ಆಮೇಲೆ ಗೊತ್ತಾಯಿತು ಕಂಡ್ರೆ ಬೆಂದೇ ಇರಲಿಲ್ಲ ಹೋಳು. ಮತ್ತೆ ಮೊದಲೇ ಮಾತಾಡ್ಕೊಂಡಿತ್ತು, ಕನ್ಫ್ಯೂಷನ್ ಬೇಡ ಅಂತ ಹೇಳಿ ಶಾವಿಗೆ, ಪಾಯಸ, ಮುಳ್ಕ, ಪೋಡಿ ಇದೆಲ್ಲ ಅವ್ರು ಮಾಡೋದು, ಮತ್ತು ಉಳಿದದ್ದು ಈಚೆ ಸಾರು, ತಂಬುಳಿ, ಹುಳಿ, ಪಲ್ಯ, ಮುದ್ದುಳಿ ಅದನ್ನೆಲ್ಲ ನಾನು ಮಾಡೋದು ಅಂತ ಹೇಳಿ. ಇವಳು ಹಲಸಿನ ಹಣ್ಣಿನ ಪಾಯಸ ಕಟ್ ಮಾಡ್ತಾ ಇದ್ಲು. ತೊಂಡೆಕಾಯಿ ಪಲ್ಯ, ಬದನೆಕಾಯಿ ಪಲ್ಯ ಎಲ್ಲದು ರೆಡಿ ಇದ್ದಿತ್ತು. ಅಷ್ಟೊತ್ತಿಗೆ ಸರಿಯಾಗಿ ದೇವಸ್ಥಾನದಿಂದ ಎಲ್ಲ ಬಂದರು. ವಿಡಿಯೋ ಮಿಸ್ ಆಯಿತು. ನಾವು ಕೊನೆಗೆ ಸಾರು ಮತ್ತು ಹುಳಿ, ಪೈನಾಪಲ್ ಹುಳಿ ಅದೆಲ್ಲ ಕುದಿಸಿದ್ದು ಈ ಹೊರಗಿನ ಒಲೆಯಲ್ಲೇ, ಒಳ ಒಲೆ ಮೇಲೆ ಇಡೋಕ್ಕಾಗಿಲ್ಲ ದೊಡ್ಡ ದೊಡ್ಡ ಪಾತ್ರೆ ಇರೋದ್ರಿಂದ. ಕೊನೆಗೆ ನಾನು ಮತ್ತು ಸ್ವಾಮೀಜರು ಹಪ್ಪಳ ಮಾಡ್ತಿದ್ವಿ. ಅಷ್ಟೊತ್ತಿಗೆ ಎಲ್ಲರೂ ಬರೋಕ್ಕೆ ಶುರು ಆದರು.
Very good. ಇದಕ್ಕೆಲ್ಲ ಚಾರ್ಜ್ ಕೊಡ್ಬೇಕು ಇದಕ್ಕೆಲ್ಲ. Upcoming candidate.
ಅವರೆಲ್ಲ ದೇವಸ್ಥಾನದಿಂದ ಬರ್ತಾ ದೇವಸ್ಥಾನದ ಪ್ರಸಾದ ತೊಗೊಂಡು ಬಂದಿದ್ರು. ಬಂದಮೇಲೆ ನಮಗೆಲ್ಲ ಕೊಟ್ಟರು, ತುಂಬ ಖುಷಿ ಆಯಿತು. ಎಲ್ಲರೂ ಆಶೀರ್ವಾದ ಮಾಡಿದ್ರು. ಮಧ್ಯಾಹ್ನ ಸ್ವಲ್ಪ ಜನಕ್ಕೆ ಮಾತ್ರ ಆರಾಧನೆ ಪಂಕ್ತಿ ಮಾಡಿತ್ತು. ಎಲ್ರದ್ದು ಊಟ ಆದಮೇಲೆ ಕೊನೆಗೆ ನಾವು ಊಟ ಮಾಡ್ತು. ನಮ್ಮ ಪುರೋಹಿತರೆ ನಮ್ಗೆ ಬಳಸಿದ್ದು. ನನ್ನ ಸೀರೆ ನನ್ನ ಅಪ್ಪ ಅಮ್ಮ ಕೊಟ್ಟಿದ್ದು, Meghana ಮತ್ತು ಅತ್ತೆ ಸೀರೆ ಅತ್ತೆ ಫ್ರೆಂಡ್ ಕೊಟ್ಟಿದ್ದು. ಆಮೇಜ್ರೊಂದು ಸಂಜೆ 5 ಗಂಟೆ ಹಂಗೆ ಹೊರಟರು. ಅವರಿಗೆ ರಿಟರ್ನ್ ಫ್ಲೈಟ್ ಇದ್ದಿತ್ತು ಆವತ್ತೆ.
ಬಾಯ್ ಸ್ವಾಮೀಜ್ರೆ, ಬಾಯ್, ಹ್ಯಾಪಿ ಜರ್ನಿ.
ಅವ್ರು ಹೊರಟ ಮೇಲೆ ನಾವು ಪುನಃ ನಮ್ಮ ಕೆಲಸ ಶುರು ಮಾಡ್ತು. ಅಂದರೆ ಸಂಜೆ ಆಗೋ ಹಾಗೆ ಪುನಃ ಶಾವಿಗೆ ಮಾಡಬೇಕಿತ್ತು, ಮುಳ್ಕ ಮತ್ತು ಪೋಡಿ ಎಲ್ಲ ಮಾಡ್ಕಿದ್ದಿತ್ತು. ಹಂಗಪ್ಕೊಯ್ ಅಷ್ಟೊತ್ತಿನ ಮೇಲೆ ನಾವು ಅದನ್ನು ಪುನಃ ಮಾಡೋಕ್ಕೆ ಶುರು ಮಾಡ್ತು. ಸಂಜೆ ಬೊಫೆ ಥರ ಮಾಡಿತ್ತು. ಒಂದು 50 ಜನ ಆಗಿರ್ಬೋದು ಊಟಕ್ಕೆ. ನಮಗೆ ಎಲ್ರೂ ಮಾತಾಡಿಸುವಷ್ಟೆಲ್ಲ ಟೈಮ್ ಇರಲಿಲ್ಲ, ನಮ್ಮ ಕೈಲಿ ಆದಷ್ಟು ಎಲ್ರೂ ಮಾತಾಡಿಸಿತ್ತು. Because ಆ ಕಡೆ ಶಾವಿಗೆ ಆಗಬೇಕಿತ್ತು, ಪೋಡಿ ಆಗಬೇಕಿತ್ತು. ಅಂದರೆ ನಮ್ಮ ಇಂಟೆನ್ಷನ್ ಅದನ್ನೆಲ್ಲ ಬಿಸಿ ಬಿಸಿ ಕೊಡಬೇಕು ಅಂಥೇಳಿ. ಇಷ್ಟಲ್ಲದೆ ಜೊತೆಗೆ ರಾತ್ರಿ ಊಟಕ್ಕೆ ಎಕ್ಸ್ಟ್ರಾ ಪುಳಿಯೋಗರೆ, ಅಂಬಡೆ ಮತ್ತು ಮೈಸೂರು ಪಾಕ್ ಕೂಡ ಇತ್ತು. ಗಡಿಬಿಡಿಯಲ್ಲಿ ಎಲ್ಲರ ಜೊತೆ ಫೋಟೋ ತೆಕ್ಕಂಕಾಗಲಿಲ್ಲ, ಆದಷ್ಟು ಫೋಟೋ ತೆಕ್ಕೊಂಡಿತ್ತು, ತೆಕ್ಕೊಂಡದ್ದೆಲ್ಲ ಇಲ್ಲಿ ಹಾಕಿತ್ತು. ಇದು ನಮ್ಮ ಗೃಹಪ್ರವೇಶ ಸಂಜೆ ಡ್ರೆಸ್ಸು. ನನ್ನ ಸೀರೆ ನನಗೆ ನನ್ನ ಅಪ್ಪ ಅಮ್ಮ ಕೊಟ್ಟಿದ್ದು, ನನ್ನ ಯಜಮಾನ್ರಂಗಿ ಅವ್ರು ತಗೊಂಡಿದ್ದು, ಅತ್ತೆ ಸೀರೆ ಅವ್ರ ದೇವಸ್ಥಾನದಲ್ಲಿ ತಗೊಂಡಿದ್ದು, ಮಾವನ ಶರ್ಟ್ ಅತ್ತೆ ತಮ್ಮ ಕೊಟ್ಟಿದ್ದು, ಮೇಘನನ್ ಸೀರೆ ನಾವತ್ತ ತಗೊಂಡು ಬಂದಿದ್ದು. ನಮಗೆ ಊರಿಂದ ಬರ್ತಾನೆ ಗೃಹಪ್ರವೇಶ ಅಂತ ಹೇಳಿ ಐಡಿಯಾ ಇಪ್ಪುಕೋಯ್ ಆದಷ್ಟು ಬಟ್ಟೆ ಎಲ್ಲ ತಂದಿದ್ದಿತ್ತು. ಮಾವಂಗೆ ಇವರಿಗೆಲ್ಲ ಮಡಿ ಊರಿಂದನೇ ತಂದಿದ್ದದು.
ನನ್ನ ಬಟ್ಟೆನೂ ಹಾಗೆ, ನಾನು ಅಮ್ಮ ಕೊಟ್ಟಿದ್ದ ಸೀರೆ ಒಂದಿದ್ದಿತ್ತು, ಅದಕ್ಕೆ ಅದನ್ನು ಹಾಗೆ ತಂದಿದ್ದೆ. ಜೊತೆಯಲ್ಲಿ ಇನ್ನೊಂದು ಸೀರೆ ಮಾವ ಊರಿಗೆ ಹೋಗಿದ್ದಾಗ ಅಪ್ಪ ಅಮ್ಮ ಕಳಿಸಿಕೊಟ್ಟಿದ್ದರು. ಇದಾಗಿತ್ತು ನಮ್ಮ ಗೃಹ ಪ್ರವೇಶದ video. Thank you for watching.